ನೋಡ್ಕೊಂಡ್ ಬರೋಣ.
ನೀವು ನೋಡ್ಕೊ ಬರಕ್ಕಾಗಲ್ವಾ?
ತಪ್ಪು ನಿಂದು.
ತಪ್ಪು ನಂದ, ನೀವು ನೋಡ್ಕೊ ಬರ್ಬೇಕಾಯ್ತು.
ಅಡ್ಡ ಬಂದು ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲ, ಹೋಗೋಣ ಹೋಗೋಣ ಅತ್ಲಾಗಿ.
ಅಣ್ಣ, ತಪ್ಪು ನಿಮ್ದು, ನೀವು ನೋಡ್ಕೊ ಬರ್ಬೇಕಾಯ್ತು.
ತಪ್ಪು ನಿಂದು, ನಂದಲ್ಲ. ನಡಿ ಹೋಗು.
ಅಣ್ಣ, ತಪ್ಪು ನಿಮ್ದಣ್ಣ, ನೋಡ್ಕೊ ಬರ್ಬೇಕಾಯ್ತು ನೀವು, ನಂದಲ್ಲ ಅಣ್ಣ ತಪ್ಪು.
ಲೋ, ತಲೆ ತಿನ್ಬೇಡ, ಹೋಗೋ ಮಾರಾಯ, ಹೋಗೋ ಮಾರಾಯ. ಇವನು ಯಾವ ಇವನು?
ನನ್ ತಪ್ಪಲ್ಲ ಅಣ್ಣ, ನಿಮ್ ತಪ್ಪಣ್ಣ. ಓ, ಹೊಡ್ದ ಬಿಡ್ತೀನಿ, ಹೋಗೋ ಮಾರಾಯ, ಹೋಗೋ ಮಾರಾಯ.
ಅಯ್ಯೋ, ಹುಚ್ಚ ಉಯ್ಯಕ್ಕೂ ಬಿಡ್ತಾ ಇಲ್ಲ ನನ್ನ ಮಗ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ,
ಜಿ, ತುಂಬ ತಲೆನೋವು, ಒಳ್ಳೆ ಕಾಫಿ ಕುಡಿಯೋಣ.
ಅಣ್ಣ, ಅವತ್ತು ನಂದಲ್ಲ ತಪ್ಪು, ನಿಮ್ದು, ನಂದಲ್ಲ, ನೀವು ನೋಡ್ಕೊ ಬರ್ಬೇಕಾಯ್ತು.
ನಂದೇ ತಪ್ಪು ಆಯ್ತಾ? ತಪ್ಪಾಯ್ತು ಬಿಡೋ, ನಂದೇ ತಪ್ಪು, ತಪ್ಪಾಯ್ತು ಬಿಡೋಣ. ಕಾಲಿಗೆ ಬೀಳ್ಬೇಕಾ ಹೇಳು, ಕಾಲಿಗೆ ಬಿದ್ದುಬಿಡ್ತೀನಿ ಬೇಕಾದ್ರೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ. ಆ ಭಗವಂತ ನೋಡಿದ್ರೆ ಸರ್ ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.